ಡಿಸ್ಪ್ಲೇ ಆಗುತ್ತೆ. ಪ್ರತಿದಿನ ಅದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಇದೇ ತರ ನೀವು ಪ್ರಾಕ್ಟೀಸ್ ಮಾಡ್ಬೇಕು, ಓಕೆನಾ? ಸೊ ಅದಾದ ನಂತರ ನಾವು ಎಲ್ಲಿ ನಿಲ್ಸಿದ್ವಿ? ಬ್ಯಾಬ್ ಬ್ಯಾಕ್ ಎ ಆಗಿತ್ತು. ಸೊ ಅದನ್ನ ಇ ಹಾಕೊಂಡು ಪ್ರಾಕ್ಟೀಸ್ ಮಾಡ್ಬೇಕು ಅಂತ ಹೇಳಿದ್ದೆ. ಇ ಸೊ ಬೆ ಎ ಬೆಬ್, ಬೆ ಎಕ್ ಬೆಕ್. ಸೊ ಆ ತರ ಪ್ರಾಕ್ಟೀಸ್ ಮಾಡಬೇಕು. ಆಮೇಲೆ ಇ ಐ ಓ ಯು ಈ ಮೂರನ್ನು ಪ್ರಾಕ್ಟೀಸ್ ಮಾಡಬೇಕು. ನಾಲ್ಕು A I O U. So B A B ಬ್ಯಾಬ್ ಆಗಿದೆ, B A B E B ಬೆಬ್ ಆಗಿಲ್ಲ. ಅದಕ್ಕಿಂತ ಮುಂಚೆ ನಾವು ಫೋನಿಕ್ಸ್ ಅನ್ನ ನಾವು ಒಂದ್ಸಲ ಓಕೆ ಸೊ ಫೋನಿಕ್ಸ್ ಅನ್ನ ನಾವು ಒಂದ್ಸಲ ನೋಡ್ಕೊಂಡ್ ಬಂದ್ಬಿಡೋಣ. ಈಗ phonics, as I told you, pronunciation ಅಲ್ವಾ? ಸೊ ಇದು ಪ್ರೊನೌನ್ಸಿಯೇಷನ್ ಅಲ್ಲಿ ಏನಿರ್ಬೇಕು? ಆ ಬ ಕ the A ಫ ಗ ಹಿ, ಇದೆಲ್ಲ ಪ್ರೊನೌನ್ಸಿಯೇಷನ್. ಈ ತರ ಅಕ್ಷರಗಳು ಬಂದ್ರೆ ಪ್ರೊನೌನ್ಸಿಯೇಷನ್, ಇದು ಉಚ್ಚಾರಣೆಗೆ. ನಾವು ಪದಾನ ಹೇಳ್ಬೇಕಾದ್ರೆ ಇದೇ ಬೇಕಾಗಿರೋದು. ಎ ಬಿ ಸಿ ಡಿ ಅಂತ ನಾವೇನ್ ಹೇಳಿದೀವಿ, ಇದು ಹೆಸರು ಅಷ್ಟೇ, ಇದರಿಂದ ಏನೂ ಪ್ರಯೋಜನ ಇಲ್ಲ. ಓಕೆ, ಇದೆ, ಇಲ್ಲ ಅಂತಿಲ್ಲ. A E I O U ಅದನ್ನ ನಾವು A E I O U ಅಂತಾನೆ ಬಳಸ್ತೀವಿ. ಅದು ಬಿಟ್ಟು ಬೇರೆಲ್ಲ ಅಕ್ಷರಗಳನ್ನ ಬಿ ಸಿ ಡಿ ಅಂತ ಎಲ್ಲೂ ಬಳಸೋದಿಲ್ಲ. ಓಕೆ, ಸೊ ಈಗ ನಿಮಗೆ ಪ್ರಾಕ್ಟೀಸ್ ಎಕ್ಸಸೈಸ್ ಇದಕ್ಕೆ ನಿಮಗೆ ಏನ್ ಬರುತ್ತೆ ಅಂದ್ರೆ ಇಲ್ಲಿ ಡಿಸ್ಪ್ಲೇ ಆಗುತ್ತೆ, ಅಕ್ಷರಗಳು ಡಿಸ್ಪ್ಲೇ ಆಗುತ್ತೆ, ದೊಡ್ಡದಾಗಿ ಡಿಸ್ಪ್ಲೇ ಆಗುತ್ತೆ. ಅದನ್ನ ಒಬ್ಬೊಬ್ಬರ ಒಬ್ಬೊಬ್ಬರಲ್ಲ, ಯಾರಾದ್ರೂ ಒಬ್ರು ಮೈಕ್ ಆನ್ ಮಾಡ್ಕೊಳ್ಳಿ, ಒಬ್ರು ಮೈಕ್ ಆನ್ ಮಾಡ್ಕೊಳ್ಳಿ. ಹಾ, ಓಕೆ ಸುನೀತಾ.
ಹಾ ಸರ್.
ಸೊ ಈಗ ಇದನ್ನ ನಿಮಗೆ ಹೇಳ್ತಾ ಹೋಗ್ಬೇಕು, ಡಿಸ್ಪ್ಲೇ ಆಗುತ್ತೆ ನಿಮ್ಮ ಇದಕ್ಕೆ ಕ್ಲೀನ್ ಆಗಿ ಡಿಸ್ಪ್ಲೇ ಆಗುತ್ತೆ, ಅದನ್ನ ಹೇಳ್ತಾ ಹೋಗ್ಬೇಕು. ಒಂದಾದ ನಂತರ ಒಂದಾದ ನಂತರ ಅಕ್ಷರಗಳು ಬರ್ತಾ ಇರುತ್ತೆ. ಅದನ್ನ ಆಮೇಲೆ ಜಾಯಿಂಟ್ ಬರುತ್ತೆ, ಎ ಬಿ ಅಂತ ಬರುತ್ತೆ, ಬಿ ಸಿ ಅಂತ ಬರುತ್ತೆ, ಮೂರ್ ಸಲ ಬರುತ್ತೆ, ಎರಡ್ ಸಲ ಬರುತ್ತೆ, ಮತ್ತೆ ಬರೀ ಮೊಬೈಲ್ಸ್ ಬರುತ್ತೆ. ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಬೇಕು. ಓಕೆನಾ? Are you ready?
ಹಾ sir.
Alright.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Twenty six letters. Okay, ಹಾ, ಪ್ರಾಕ್ಟೀಸ್ ಎಕ್ಸಸೈಸ್ ಒನ್. ಎಲ್ಲರೂ ಹೇಳಿ, ಎಲ್ಲರೂ ಹೇಳಬೇಕು,
H B H B K D
ಎಲ್ಲರೂ ಹೇಳಿ.
E F G H I J
ಗ ಹ E ಜ ಕ ಲ್ ಮ್ ನ್ ಆ ಪ ವ, ರ, ಸ, ಟ, ಅ, ವ, ವ, ಕ್ಸ, ಯ, ಝ.
L M N A A Z
okay, ಇಲ್ಲಿ ನೋಡಿ, ಇದನ್ನ ಆ ಅಂತ ಹೇಳ್ಬಾರ್ದು. ಇದೇನಿದು?
A
A A A ಎಂದಾಯ್ತು? ಯ ಅಲ್ವಾ?
ಹಾಂ ಸರ್, ಸಾರಿ, ಎ ಯ
ಯ ಯ ಯಾ ಅಕ್ಷರದ ಅರ್ಧ, ಅದರಲ್ಲಿ ಆಕಾರ ಇಲ್ಲ.
ಯ
ಯ,
ಯ
ಝ.
ಝ.
ಓಕೆ, ಈಗ ನಿಮಗೆ ಕ- ಈಗ ನೋಡಿ, ಇಷ್ಟೊತ್ತು ನಿಮಗೆ ಕನ್ನಡದಲ್ಲಿ ಬರ್ತಾ ಇತ್ತು, ಈಗ ಕನ್ನಡದಲ್ಲಿ ಬರೋದಿಲ್ಲ.
ಹಾಂ sir.
ನೀವು ಪ್ರಾಕ್ಟೀಸ್ ಮಾಡಿದ್ರೆ ಇದನ್ನ ಸರಿಯಾಗಿ ಹೇಳ್ತೀರಾ. Okay, right.
Okay sir.
Okay sir.
ಡ, A, ಫ, ಗ, ಹ, ಇ, ಜ, ಕ, ಲ್, ಮ್, ನ್, ಆ, ಪ, ಕ್ವ, ರ್, ಸ್,
D A G ಅ ಎ ಜ ಕ ಲ ಮ ನ ಪ ಕ ರ್ S T ಯು ಅ ವ ವ
ಅ, ವ, ವ, ಸ,
ಯ ಝ
ಯ, ಝ. ಆ ಝ ಅಲ್ಲ, ಯ, ಝ. ಸೊ ವೈ ಬಂದಾಗ ಯ ಅಂತ ಹೇಳ್ಬೇಕು. ಅದನ್ನ ಅದು ಬರ್ದೇ ಇದ್ರೆ ಡೈಲಿ ಅದೇ ಸೌಂಡ್ ಅನ್ನ ಪ್ರಾಕ್ಟೀಸ್ ಮಾಡ್ತಾ ಇರಿ. ಓಕೆ, ನೆಕ್ಸ್ಟ್ ಈಗ ಈಗ ನೋಡಿ ಎಕ್ಸರ್ಸೈಸ್ ಟೂ.
ಓಕೆ
ಇದರಲ್ಲಿ ನಿಮಗೆ ಮೂರು ಸೊ ಮೂರು ಅಕ್ಷರಗಳು ಒಟ್ಟಿಗೆ ಬರುತ್ತೆ. ಸೊ ಇದನ್ನ ನೀವು ಹೇಗೆ ಹೇಳ್ಬೇಕು? ಆ ಆ ಆ, ಬ ಬ ಬ,
ಆ ಆ ಆ.
ಕ ಕ ಕ. ಇಲ್ಲಿ ಇನ್ಯಾರ್ದು ಮೈಕ್ ಆನ್ ಆಗಿದೆ, ದಯವಿಟ್ಟು ಮೈಕ್ ಆಫ್ ಮಾಡ್ಕೊಳ್ಳಿ.
Okay sir, ಆಯ್ತು. ಸರ್, ನಾನು
ಎಲ್ಲರೂ ಮೈಕ್ ಆಫ್ ಮಾಡ್ಕೊಳ್ಳಿ.
sir, ನಾನು ಹೇಳ್ತೀನಿ, ಕಂಟಿನ್ಯೂ
ಕುಮಾರ್,
ಸರ್, ನಾನು ಹೇಳ್ತೀನಿ.
ಮಾಡ್ತೀನಿ ಸರ್.
ನಾನು ಹೇಳ್ತೀನಿ.
ಓಕೆ, ಸುನೀತಾ ಮ್ಯೂಟ್ ಮಾಡ್ಕೊಳ್ಳಿ. ಸುನೀತಾ ನೀವು ಮಾಡಿದ್ರೆ ಇಷ್ಟೊತ್ತು ಮಾಡಿದ್ರೆ ಮ್ಯೂಟ್ ಮಾಡ್ಕೊಳ್ಳಿ. ಯಾರಾದ್ರು ಹಾ ರಂಗರಾಜು ಹೇಳ್ತೀರಾ?
ಕುಮಾರ್ ಸರ್.
ಹಾ ಕುಮಾರ್, ರಂಗರಾಜು ಮ್ಯೂಟ್ ಮಾಡ್ಕೊಳ್ಳಿ. ಹಾಗಾದ್ರೆ ಈಗ ಸದ್ಯಕ್ಕೆ ಜಸ್ಟ್ ನೋಡಿ, ಯಾರಾದ್ರೂ ಒಬ್ರದ್ದು ಮಾತ್ರ. ದಯವಿಟ್ಟು ಎಲ್ಲರೂ ಆಫ್ ಅಲ್ಲಿ ಇರ್ಲಿ, ಇಲ್ಲಾಂದ್ರೆ ತುಂಬಾ ಡಿಸ್ಟರ್ಬೆನ್ಸ್ ಆಗುತ್ತೆ. ನನಗೂ ಸರಿಯಾಗಿ ಕೇಳಿಸೋದಿಲ್ಲ, ನಿಮಗೂ ಸರಿಯಾಗಿ ಕೇಳಿಸೋದಿಲ್ಲ. ಓಕೆ ರೈಟ್, ಈಗ ನಾವೇನ್ ಹೇಳ್ಬೇಕು ಅಂದ್ರೆ ಆ ಆ ಒಂದು ಅಕ್ಷರನ ಮೂರ್ ಸಲ ಹೇಳ್ಬೇಕು. ಆ ಆ ಆ. Okay, so will make it faster.
ಹೇಳು ಸರ್.
ಹಾ ಹೇಳಪ್ಪ. ಆ ಆ ಆ, ಬ ಬ ಬ, ಕ ಕ ಕ, ಡ ಡ ಡ, ಎ ಎ ಎ,
ಆ ಆ ಆ. ಬ ಬ ಬ. ಕ ಕ ಕ. ಡ ಡ ಡ. ಎ ಎ ಎ.
ಫ ಫ ಫ, ಗ ಗ ಗ. ಇದನ್ನ ಫಾಸ್ಟ್ ಆಗಿ ಹೇಳ್ಬೇಕು ನೋಡಿ.
ಗ ಗ ಗ.
ನೀವು ಫಾಸ್ಟ್ ಆಗಿ ಹೇಳ್ಬೇಕಿದು, ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಈಸಿಯಾಗಿ ಬರುತ್ತೆ.
ಅ ಅ ಅ. ಝ ಝ ಝ.
ಹಾ, ಅದು ಬರ್ತಾ ಹೋಗುತ್ತೆ. ಗ ಗ ಗ.
ಅಲ್ಲ ಸರ್, ಅದು ಡಿಸ್-
Hmm
Okay sir, okay sir.
Next ಹ ಹ ಹ, ಇ ಇ ಇ,
ಆಯ್ತು. ಹ ಹ ಹ.
ಜ ಜ ಜ, ಕ ಕ ಕ, ಲ್ ಲ್ ಲ್, ಹ್ಮ್ ಹ್ಮ್ ಹ್ಮ್.
ಇ ಇ. ಝ ಝ ಝ. ಕ ಕ ಕ.
ಇಲ್ಲ, ಆಗ್ತಾ ಇಲ್ಲ ನಿಮ್ಗೆ.
E E E.
ಹಂಗಲ್ಲ ಅದು. ಅದು ನಿಮಗೆ ಕರೆಕ್ಟ್ ಆಗಿ ಅಕ್ಷರ ಬರ್ದಿದ ತಕ್ಷಣ ಅದು ಹೇಳಕ್ಕೆ ಆಗ್ಬೇಕು. ಅವಾಗ ನೀವು ಪ್ರಾಕ್ಟೀಸ್ ಕರೆಕ್ಟ್ ಆಗಿ ಮಾಡ್ತಿದ್ದೀರಾ ಅಂತ. A B C D ಆ ಬ ಕ ಡ ಇದನ್ನ ಫಾಸ್ಟ್ ಆಗಿ ಹೇಳಕ್ಕೆ ನಮಗೆ ಬರ್ಬೇಕು ಅದು. ಇಲ್ಲ ಅಂದ್ರೆ ನೀವು ಪ್ರಾಕ್ಟೀಸ್ ಮಾಡ್ತಾ ಇಲ್ಲ ಅಂತ ಆಗುತ್ತೆ. ಓಕೆ, ಹ್ಮ್ ಹ್ಮ್ ಹ್ಮ್, ಅ ಅ ಅ, ಪ ಪ ಪ, ಕ್ವ ಕ್ವ ಕ್ವ.
ಹಾ ಸರ್, ಇದು ಡಿಸ್ಪ್ಲೇ ಇಲ್ಲಿಂದ ಆಗ್ತದೆ ಸರ್. ಇ ಇ.
ಆ- ಆಯ್ತಪ್ಪ, ಆಯ್ತು.
ಅ ಅ ಆ. ಪ ಪ ಪ.
ಆಯ್ತು, ಒಂದು ನಿಮಿಷ.
ಕ ಕ ಕ. ರು ರು ರು.
ಇರಪ್ಪ. ಡಿಸ್ಪ್ಲೇ ನೀ ಮ್ಯೂಟ್ ಮಾಡ್ಕೋ. ಡಿಸ್ಪ್ಲೇ ಯಾರಿಗೆ ಕರೆಕ್ಟಾಗಿ ಕಾಣಿಸುತ್ತೆ ಅವರು ಆನ್ ಮಾಡ್ಕೋತಾರೆ. ಬೇರೆ ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ. ನಿಮಗೆ ಡಿಸ್ಪ್ಲೇ ಪ್ರಾಬ್ಲಮ್ ಇದ್ರೆ ಅದ್ರ ಜೊತೆಗೆ ಅದು ಬೇರೆಯವ್ರಿಗೂ ಸಮಸ್ಯೆ ಆಗುತ್ತೆ. Okay, yeah, next Mariyappa, mic on ಮಾಡ್ಕೋತೀರಾ?
Okay sir.
ಹಾ, ನೋಡಿ, ಈಗ ಬರ್ತಾ ಹೋಗುತ್ತದು. ನಾವು ವೇಟ್ ಮಾಡಕ್ ಬಿಡಬಾರ್ದು ಅದನ್ನ. ಅಷ್ಟು ಫಾಸ್ಟ್ ಆಗಿರ್ಬೇಕು ನೀವು. ಈಗ ನಿಮಗೆ ನಿಮ್ಗೆ ಬೇರೆ ಟೈಮಲ್ಲಿ ನೀವು ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡಿ. ಇಲ್ಲಿ ಬಂದಾಗ ಅದು ಬಂದು ಹೋಗುತ್ತೆ. ಅಷ್ಟರಲ್ಲಿ ಅದನ್ನ ಹೇಳಕ್ಕಾಗುತ್ತಾ ಅಂತ ನೋಡ್ಬೇಕು ನೀವು. ಓಕೆ, ಸೊ ಇಲ್ಲ ಅಂದ್ರೆ ನಿಮಗೆ ನಾನು ಇದೇ ತರ ಪ್ರಾಕ್ಟೀಸ್ ಮಾಡಿಸ್ಬೋದು. ಲೈಕ್ ಈಗ ಇಲ್ಲಿ ಒಂದೊಂದೇ ಅಕ್ಷರಗಳು ಬರ್ತಾ ಹೋಗುತ್ತೆ ನಿಮಗೆ. ಆ ಬ ಕ. ಸೊ ಈ ತರ ಇದನ್ನ ಹಿಂಗೆ ಇದು ಮಾಡೋದ್ರಿಂದ ಪ್ರಯೋಜನ ಇಲ್ಲ. ಇದು ಲೇಟ್ ಆಗ್ತಾ ಹೋಗುತ್ತೆ. ಸೊ ಇದು ಸಡನ್ ಆಗಿ ಬರ್ಬೇಕು ನಿಮಗೆ. ನೋಡಿದ ತಕ್ಷಣ ಒಂದು ಪದನ ಓದ್ಬೇಕು ಅಂತ, ಅಕ್ಷರ ಓದ್ಬೇಕು ಅಂದ್ರೆ, ಈಗ ಹೇಗೆ ಟೈಮ್ ಕೊಟ್ಟಿದ್ದೀನಲ್ವಾ ನಾನು ನಿಮಗೆ, ಸೊ ಅದನ್ನ ಟಕ್ ಅಂತ ಬಂದ ತಕ್ಷಣ ನಿಮ್ಗೆ ಓದ್ ನಿಮ್ ಕೈಯಲ್ಲಿ ಓದ್ಲಿಕ್ಕೆ ಆಗ್ತಾ ಇದೆಯಾ? ಇಲ್ಲ ಅಂದ್ರೆ ನೀವು ಇನ್ನೂ ಪ್ರಾಕ್ಟೀಸ್ ಮಾಡ್ಬೇಕು ಅಂತ ಅರ್ಥ ಅದು. ಯಾಕೆಂದ್ರೆ ನಾವು ವಿ ಮುಂದೆ ಹೋಗ್ಬೇಕಲ್ವಾ, ಅದಕ್ಕೆ. ರೈಟ್, ಓಕೆ. ಸೊ ಈಗ ಇಲ್ಲಿಂದ ಮತ್ತೆ ಹಾ.
ಅ ಅ ಅ. ಅ ಬ ಬ ಬ. ಕ ಕ ಕ. ಡ ಡ ಡ. ಎ ಎ ಎ.
ಹಾ, ಇದೇ ತರ ಈಗ ನಾನು ಇದನ್ನ ಮೂವ್ ಮಾಡ್ತಾ ಇದ್ದೀನಿ. ಅದು ಆಟೋಮೆಟಿಕ್ ಆಗಿ ಮೂವ್ ಆಗುತ್ತೆ. ಅವಾಗಲೇ ಅದನ್ನ ಹೇಳಕ್ಕೆ ಟ್ರೈ ಮಾಡ್ಬೇಕು. ಓಕೆನಾ? Will see. ಆ ಇಂದ ಸ್ಟಾರ್ಟ್ ಮಾಡೋಣ. Okay, are you ready? Yes. ಆ ಆ ಆ, ಬ ಬ ಬ, ಕ ಕ ಕ, ಡ ಡ, ಎ ಎ ಎ, ಫ ಫ ಫ, ಗ ಗ ಗ, ಹ ಹ ಹ, ಇ ಇ ಇ, ಜ ಜ ಜ,
ಅ ಬ ಬ. ಕ ಕ ಡ ಎ ಎ. ಫ ಫ. ಗ ಗ. ಹ ಹ ಹ. ಇ ಇ ಇ. ಝ ಝ ಝ. ಕ ಕ ಕ.
ಲ್ ಲ್ ಲ್, ಮ್ ಮ್ ಮ್, ನ್ ನ್ ನ್, ಅ ಅ ಅ, ಪ ಪ ಪ, ಕ್ವ ಕ್ವ ಕ್ವ, ರ ರ ರ.
ಲ್. ಮ್ ಮ್ ಮ್. ನ್ ನ್ ನ್. ಅ ಅ. ಕ ಪ ಪ ಪ ಕ ಕ.
ಒಂದು ನೋಡಿ, ಅದಕ್ಕೆ ಒಂದು ರಿದಮ್ ಇರಬೇಕು, ತಾಳ ಇರಬೇಕು. ಅ ಅ ಅ, ಒಂದು ಒಂದನ್ನು ಜಾಸ್ತಿ ಎಳೆಯೋದು, ಒಂದನ್ನು ಇದು ಮಾಡೋದಲ್ಲ.
Right
ಅವಾಗ ಅದು ನಿಮಗೆ ಅಭ್ಯಾಸ ಆಗುತ್ತೆ, ನಾಲಿಗೆಯಲ್ಲಿ ಕರೆಕ್ಟ್ ಆಗಿ ಆ ಶಬ್ದ ಕೂತ್ಕೊಳ್ಳುತ್ತೆ.
right
ಓಕೆ,
right. ಸ ಸ ಸ, ಟ ಟ ಟ, ಅ ಅ ಅ, ವ ವ ವ,
ಅ ವ ವ ವ, ಯ ವ ವ, ಕ್ಸ ಕ್ಸ ಕ್ಸ, ಯ ಯ ಯ, ಝ ಝ ಝ.
ಕ್ಷ ಕ್ಷ, ಯ
ಓಕೆ, ಈಗ ಈಗ ನೋಡಿ, ಈಗ ಎರಡು ಅಕ್ಷರ ಒಟ್ಟಿಗೆ ಬರುತ್ತೆ. ಎರಡು, I mean ಆ ಬ ಆ ಬ ಕ ಈ ತರ ಬರುತ್ತೆ, ಅದನ್ನ ಹೇಳ್ಬೇಕು. ಓಕೆನಾ? ರೈಟ್. ಹ್ಮ್
ಖ ಗ,
ಆ ಬ,
ಅ ಪ, ಕ ಎ ಫ, ಗ ಹ, ಇ ಜ, ಕ ಮ ನ, ಅ ಪ, ಪ ರ, ಟ ಟ, ಅ ವ, ವ ಕ್ಷ, ಯ ಛ.
ಕ ಡ, ಎ ಫ, ಗ ಹ, ಇ ಜ, ಕ ಲ, ನ, ಅ ಪ, ಕ್ವ ರ, ಸ್ ಠ, ಅ ವ, ವ ಸ, ಯ ಝ. ಓಕೆ, ಈಗ ತ್ರೀ ಲೆಟರ್ಸ್ ಬರುತ್ತೆ ಅಲ್ವಾ? ಆಯ್ತಾ? ಸೊ ಇದು ನಿಮ್ಗೆ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಬಲವಂತವಾಗಿ ನಿಮ್ಮನ್ನ ಹೇಳಿಸುತ್ತದು, ರೈಟ್? ಸೊ ಈ ಇದ್ರದ್ದು ವಿಡಿಯೋನ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ಸೊ ಈ ವಿಡಿಯೋನ ನೀವು ನೋಡ್ಬಿಟ್ಟು ನಿಮ್ ಕೈಲಿ ಆ ಸ್ಪೀಡ್ಗೆ ಮೈ ಸ್ಪೀಡ್ಗೆ ನೀವು ಮ್ಯಾಚ್ ಮಾಡಬೇಕು ನಿಮ್ಮ ವಾಯ್ಸ್ ಅನ್ನ. ಫಸ್ಟ್ ಕ್ಲಾರಿಟಿ, ಫಸ್ಟ್ ನಿಧಾನಕ್ಕೆ. ನಾನು ಪಿ ಡಿ ಎಫ್ ಆಲ್ರೆಡಿ ಕಳಿಸಿದ್ದೀನಿ, ಅದ್ರದ್ದು ಅಕ್ಷರ ಕನ್ನಡದಲ್ಲೇ ಬರೆದು ಕಳಿಸಿರೋದಿದೆ ನಿಮ್ಮ ಹತ್ರ. ಅದನ್ನ ಹಾಗೆ ಪ್ರಾಕ್ಟೀಸ್ ಮಾಡಿ ಮಾಡಿ ಆಮೇಲೆ ವಿಡಿಯೋ ನೋಡಿ ಆ ಸ್ಪೀಡ್ಗೆ ನಿಮ್ಗೆ ಮ್ಯಾಚ್ ಮಾಡೋಕ್ಕಾಗುತ್ತಾ ಅದನ್ನು ನೋಡಿ. ಇವಾಗ ನಾವು let see three letters. Okay, ಈಗ ಅ ಬ ಕ, ಡ ಎ ಫ, ಗ ಹ ಇ, ಜ ಕ ಲ,
ಅ ಡ ಎ ಫ, ಗ ಇ, ಜ ಕ ಲ, ಮ ನ್ ಅ, ಫ ಕ ರ, ಸ ಟ ಅ ವ ವ ಕ್ಷ ಯ ಝ.
ಆ. ಹಾ, ಓಕೆ. ಈಗ ವವೆಲ್ಸ್. ವವೆಲ್ಸ್ ಅಂದ್ರೆ ಏನು? ಸ್ವರಗಳು. ಸ್ವರಗಳು ಅಂತ ನಾನು ಹೇಳಿದ್ದೀನಿ. ಸ್ವರಗಳು, ವ್ಯಂಜನಗಳು ಏನ್ ಗೊತ್ತಾಯ್ತಲ್ಲ? Short vowels and long vowels, ಅದು ಕರೆಕ್ಟ್ ಆಗಿ ಗೊತ್ತಿರಬೇಕು. ಫಸ್ಟ್ ನಾವು ಶಾರ್ಟ್ ವವೆಲ್ಸ್ ಅನ್ನು ಫೋಕಸ್ ಮಾಡೋಣ. ಆ, ಎ, ಇ, ಆ, ಅ. ಅದು ಈಗ ನಿಮಗೆ ಡಿಸ್ಪ್ಲೇ ಆಗುತ್ತೆ, ಅದನ್ನ ಹಾಗೆ ಹೇಳ್ಬೇಕು. ವವೆಲ್ಸ್ ಗೊತ್ತಲ್ಲ? ವವೆಲ್ಸ್ ಅಲ್ಲಿ ಹೇಳ್ತಾ ಇರೋದು short vowels and long vowels. Okay, so first let see. ಆ,
ಅ
ಎ, ಇ, ಆ, ಅ.
ಎ ಅ
Next again, once again, ಆ, ಎ,
ಎ
ಇ,
ಇ ಆ ಅ
ಆ, ಅ. ಓಕೆ, ಆ, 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 ಎ, ಎ, ಎ.
E E
okay, ಹಾ, ನೀವು ಅದು ಬಂದ ತಕ್ಷಣ ಅದು ಹೇಳ್ಬಿಡ್ಬೇಕು ಅದನ್ನ. ಆ, ಆ, ಆ. ಓಕೆ, ಹಾ, Alright, start ಮಾಡಿ.
ಅ ಅ ಅ.
A A A, E E E, ಆ ಆ ಆ, ಅ ಅ ಅ, ಆ ಎ ಇ ಆ ಅ,
E E E. ಅ ಅ. ಇ ಅ.
ಆ ಎ ಇ ಆ ಅ, ಆ ಎ ಇ ಆ ಅ.
ಇ ಇ ಅ ಅ. ಎ ಇ ಆ ಅ.
ಅಗೇನ್, ಅ ಆ ಇ ಎ ಆ ಆ ಅ ಆ ಇ ಎ ಆ ಆ ಇ.
ಅ ಇ ಎ ಆ ಅ ಇ ಎ ಅ ಅ ಇ.